ಏನು ಇವರು ಹನುಮಂತೇಗೌಡರು ಬ್ಯಾರಿಸ್ಟು ಇಲ್ಲ ಲಾ ಮಾಡ್ಕೊಂಬಂದ್ಬಿಟ್ಟವ್ರ? ಸ್ವಾಮಿ, ನೀವು thirty question thirty glance avenue ರೋಡಲ್ಲಿ ಪುಸ್ತಕ ತಗೊಂಡೋಗಿ ನೀವು ಎಲ್ ಎಲ್ ಬಿ ಮಾಡ್ಕೊಂಬಂದಿರೋದು. ನಮ್ಮ ಈ ಚೌಧರಿನ ಇನ್ನು ಮೂರು ವರ್ಷದಲ್ಲಿ ಅಡ್ವೊಕೇಟ್ ಆಗಿ ನಿನ್ನ ಮುಂದೆ ನಿಲ್ಲಿಸ್ತೀನಿ, ನಿನ್ನ ವಿರುದ್ಧನೇ ವಾದ ಮಾಡಿಸ್ತೀನಿ. ಚಾಲೆಂಜ್ ಇದೆಯಾ? ಚಾಲೆಂಜ್ ಮಾಡು ಬೇಕಾದ್ರೆ. ಹೇಳ್ತೀರಿ, ನಮ್ಮ ಶಾಸಕರು ಯಾವ ಅಧಿಕಾರಿಗಳಿಂದ ಒಂದು ಪೈಸಾ ಮುಟ್ಟಲ್ಲ ಅಂತೇಳಿ. ಹಾಗಾದ್ರೆ ನೆಲಮಂಗಲ ತಾಲೂಕಿನಲ್ಲಿ ಇರ್ತಕ್ಕಂಥ ಕಚೇರಿಗಳಲ್ಲಿ ಯಾವುದು ಲಂಚ ಇಲ್ಲದೆ ಒಂದು ಕೆಲಸಗಳು ಆಗ್ತಾ ಇದ್ದಾವ? ಎದೆ ತಟ್ಟಿ ಹೇಳ್ತೀರಾ? ತದನಂತರ ನಮ್ಮ ಈ ಒಂದು ಎಲೆಕ್ಷನ್ಗೆ ಈ ಒಂದು ಎಲೆಕ್ಷನ್ಗೆ ಎರಡು ವರ್ಷಗಳ ಮೊದಲೇ ನಮ್ಮ ತಾಲೂಕಿಗೆ ಬಂದು ನೂರಾರು ಕೋಟಿ ಖರ್ಚು ಮಾಡಿದ್ರು, ನೂರಾರು ಕೋಟಿ ಖರ್ಚು ಮಾಡಿರು, ಕುಕ್ಕರ್ ಹಂಚಿರು, ಮತ್ತೊಂದು ಮತ್ತೊಂದು ಮಾಡಿರು. ಈ ಆಯ್ತಪ್ಪ, ನಿಮ್ಮ ನಿಮ್ಮ ಎಮ್ ಎಲ್ ಎವರು ಎಲ್ಲೂ ಒಂದೇ ಒಂದು ರೂಪಾಯಿ ತಗೊಳ್ತಾ ಇರ್ತಕ್ಕಂಥವ್ರು ಅವರ ಆದಾಯದ ಮೂಲ ಏನು ತೋರ್ಸಪ್ಪ. ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಮಿಸ್ಟರ್ ಎಂ ಕೆ ನಾಗರಾಜ್, ನಿಮಗೇನೋ ನೀವೇನೋ ಅವ್ಯವಹಾರಗಳು ಮಾಡ್ತಾರೆ, ನಿಮಗೆ ಇಂಥವ್ರು ಇದೆಲ್ಲ ಬೇಕು, ಅವ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡೋಕೆ ನಮಗೇನ್ರಿ ಬಂದಿದೆ ನಾಗರಾಜು? ನೀವು ಬೇಕಾದ್ರೆ ಇಟ್ಕೊಳ್ಳಿ, ನೀವು ಬೇಕಾದ್ರೆ ಇಟ್ಟು ನಿಮ್ಮ ತಂದೆ ತಾಯಿಗಳ ಫೋಟೋ ತಿಪ್ಪೆಗೆ ಹಾಕ್ಬಿಟ್ಟು ದೇವ್ರ ಫೋಟೋನ ಹಾಕ್ಬಿಟ್ಟು ನಮ್ಮ ನಮ್ಮ ಶ್ರೀನಿವಾಸ್ ಅವ್ರ ಫೋಟೋನೇ ನೀವು ಇಟ್ಕೊಂಡು ಪೂಜೆ ಮಾಡಿ. ಇವತ್ತು ನಾನು ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ವೃಷಭಾವತಿ ಯೋಜನೆಗಳ ಅಡಿಯಲ್ಲಿ ಅರವತ್ತೊಂಬತ್ತು ಕೆರೆಗಳಿಗೆ ನೀರನ್ನು ತುಂಬಿಸುವ ಒಂದು ಕಾಮಗಾರಿಯನ್ನು ನಮ್ಮ ಶಾಸಕರು ಮಂಜೂರು ಮಾಡಿಸ್ಕೊಂಡ್ಬಂದಿರೋದ್ರ ಬಗ್ಗೆ, ಅದರ ಸಾಧಕ ಬಾಧಕಗಳ ಬಗ್ಗೆ ನಾನು ಮಾತನಾಡೋಕ್ಕೆ ಬಯಸ್ತೇನೆ. ನಿನ್ನೆ ದಿವಸ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ನಮ್ಮ ವಕೀಲ ಮಿತ್ರರೊಬ್ಬರು ಹೇಳ್ತಾಯಿದ್ರು, ಈಗ ಈ ಒಂದು ಯೋಜನೆಯ ಬಗ್ಗೆ ಯಾರೂ ಮಾತಾಡಬಾರ್ದು, ನೆಲಮಂಗಲ ತಾಲೂಕಿನವರು ಈ ಯೋಜನೆ ನಮ್ಮ ಎಮ್ ಎಲ್ ಎ ಅವರು ಮಾಡಿಸ್ಕೊಂಬಂದಿರೋ ಸ್ಕೀಮ್ ಬಗ್ಗೆ ಯಾರೂ ಮಾತನಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ಫರ್ಮಾನ್ ಹೊರಡಿಸಿದ್ದಾರೆ. ಈಗ ನಮ್ಮ ದೇಶದಲ್ಲಿ ಇದು ಪ್ರಜಾಪ್ರಭುತ್ವ ರಾಜ್ಯ ರಾಷ್ಟ್ರ, ನಮಗೆ ವಾಕ್ ಸ್ವಾತಂತ್ರ್ಯ ಇಲ್ವೇ? ನಮ್ಮ ಅಭಿಪ್ರಾಯಗಳನ್ನು ತಿಳಿಸುವ ವಾಕ್ ಸ್ವಾತಂತ್ರ್ಯ ಇಲ್ವಾ? ಈಗ ಯಾರೋ ಒಬ್ಬರು ಎಮ್ ಎಲ್ ಎ ಅವರು ನನಗೆ ಬೇಕು ಅಂತ ಯಾವುದೇ ಪಕ್ಷದಾಗಿರೋ ತನಗೆ ಬೇಕು ಅಂತ ಅವರು ತ ಒಂದು ಯೋಜನೆಯನ್ನು ಅಳವಡಿಸ್ಕೊಂಡಿರ್ಬೋದು. ಆದರೆ ನಮಗೆ ಇದರ ಸಾಧಕ ಬಾಧಕಗಳ ಅರಿವು ಇರುವುದರಿಂದ, ಇದರಿಂದ ಆಗುವ ಅನಾಹುತಗಳನ್ನು ತಪ್ಪಿಸುವುದರಿಂದ, ಜನಗಳನ್ನು ಎಚ್ಚರಿಸುವುದರಲ್ಲಿ ಏನು ತಪ್ಪಿದೆ? ಇವ್ರು ಯಾರು ಹೇಳಲಿಕ್ಕೆ ನಮಗೆ ಜನಗಳು ಕೂಡಾಕಿ ಮದ್ಯ ಕುಡಿಸಿ ಅವ್ರಿಗೆ ದುಡ್ಡು ಕೊಟ್ಟು ಕರ್ಕೊಂಬತ್ತಾರೆ ಅಂತ. ಏನು ಇವರು ಸಭೆಗಳಿಗೆ ಜನ ಹಂಗೆ ಪಿತಿ ಪಿತಿ ಅಂತ ಬಸ್ಗಳು ಮಾಡ್ಕೊಂಬರಲ್ಲ, ಇವರು ಮದ್ಯ ಕೊಡಲ್ಲ, ಇವರು ದುಡ್ಡು ಕೊಡೋದಿಲ್ಲ. ಇವತ್ತು ಜನ ಹುಚ್ಚೆದ್ದು ಬರ್ತಾ ಇದ್ದಾರೆ. ಇವತ್ತಿನ ದಿವಸ ಜನಗಳಿಗೆ ಗೊತ್ತಾಗಿದೆ, ಈ ಒಂದು ಏನು ನಮ್ಮ ರಮೇಶ್ ಕುಮಾರ್ ಅವರು ಕೋಲಾರ ಜಿಲ್ಲೆಗೆ ಇದೊಂದು ವರ ಅಂತ ತಗೊಂಡೋಗಿ ಇವತ್ತು ಶಾಪ ಆಗಿ ಪರಿಣಮಿಸಿದೆ ಅಂತ ಪಶ್ಚಾತ್ತಾಪ ಬೀಳ್ತಾ ಇದ್ದಾರೆ. ಇವತ್ತು ಇವತ್ತು ನಮ್ಮ ಒಂದು ನೆಲಮಂಗಲ ತಾಲೂಕಿಗೆ ಈ ಏನಾದರೂ ಈ ಯೋಜನೆ ಅನುಷ್ಠಾನಗೊಂಡ್ರೆ ಇನ್ನು ಕೇವಲ ಎರಡು ಮೂರು ವರ್ಷದಲ್ಲಿ ನಮ್ಮ ತಾಲೂಕಿನ ಚಿತ್ರಣವೇ ಬದಲಾಗಿ ರೋಗಿಷ್ಠ ತಾಲೂಕೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಈಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು ಇದು ಎಲ್ಲ ರೀತಿಯಲ್ಲೂ ಆಗಿದೆ, ಇದಾಗಿದೆ ಅಂತೇಳಿ. ಆದರೆ ನಾನು ಇಲ್ಲಿ ಒಂದು ನಾವು ಇದನ್ನು ನಮ್ಮ ವಿಜಯ ಕರ್ನಾಟಕ ಒಳಗಡೆ ಬಂದಂಥ ಒಂದು ಚಂದ್ರೇಗೌಡ ಅಂತ ಬರೆದಿರ್ತಕ್ಕಂಥ ಒಂದು ಇದನ್ನೇ ಓದ್ತೀನಿ. ಜನವರಿ ಎರಡರಂದು ಇದು H N K K C valley ಎರಡು ಹಂತಗಳಲ್ಲಿ ಶುದ್ಧೀಕರಣಗೊಳ್ಳುತ್ತಿದೆ. ಆದರೆ ನೀರಿನಲ್ಲಿ ವಿಷ ರಾಸಾಯನಿಕ ಅಂಶಗಳು ಹಾಗೇ ಇದ್ದು ಅಂತರ್ಜಲವೂ ಕಲುಷಿತಗೊಳ್ಳುತ್ತದೆ ಎಂಬ ದೂರು ಕೇಳಿಬರುತ್ತಿದೆ. ಆದ್ದರಿಂದ ನೀರಿನ ಮೂರನೇ ಹಂತದ ಶುದ್ಧೀಕರಣಕ್ಕೆ ಜನರ ಕೂಗು ಹೆಚ್ಚಿದೆ. ಸರ್ಕಾರ ಜನರ ಬೇಡಿಕೆಗೆ ಮಣೆ ಹಾಕುತ್ತೋ ಇಲ್ಲವೋ ಎಂಬುದು ಕಾದು ನೋಡಬೇಕು. ವರದಿ ಕೊಟ್ಟಿರೋ don't care. ಎರಡು ಸಾವಿರದ ಹದಿಮೂರರಲ್ಲಿ ಕೇಂದ್ರ ಸರ್ಕಾರ ನಗರಾಭಿವೃದ್ಧಿ ಸಚಿವಾಲಯ, ಕೇಂದ್ರ ಸಾರ್ವಜನಿಕ ಆರೋಗ್ಯ ಮತ್ತು ಪರಿಸರ ಇಂಜಿನಿಯರಿಂಗ್ ಮತ್ತು ಜಪಾನ್ ಅಂತಾರಾಷ್ಟ್ರೀಯ ಸಹಕಾರ ಸಂಸ್ಥೆ ಜಂಟಿಯಾಗಿ ರೂಪಿಸಿದ ಕೊಳಚೆ ಮತ್ತು ಒಳಚರಂಡಿ ಸಂಸ್ಕರಣಗಳ ವ್ಯವಸ್ಥೆಗಳ ಕೈಪಿಡಿಯನ್ನು ಹೊರತಂದಿದೆ. ಇದನ್ನು ಎಲ್ಲ ರಾಜ್ಯ ಸರ್ಕಾರಗಳು ಅಳವಡಿಸಿಕೊಂಡಿದ್ದಾವೆ. ಆದರೆ ಮೂರನೇ ಹಂತದ ಶುದ್ಧೀಕರಣ ದುಬಾರಿ ಎಂಬ ಕಾರಣ ನೀಡಿ ಕರ್ನಾಟಕ ಸರ್ಕಾರವು ಆ ಮಾರ್ಗಸೂಚಿಗಳನ್ನು ಪಾಲಿಸುತ್ತಿಲ್ಲ. ಕೊಳಚೆ ಮತ್ತು ಒಳಚರಂಡಿ ಸಂಸ್ಕರಣಾ ಮಾನದಂಡಗಳ ಕೈಪಿಡಿಯ ಪ್ರಕಾರ ಮುಖ್ಯ ಶಿಫಾರಸುಗಳಲ್ಲಿ ಏನು ಅಂದರೆ, ಮೂರನೇ ಹಂತದ ಶುದ್ಧೀಕರಣ ಆಗದ ಹೊರತು ಈ ನೀರನ್ನು ಯಾವುದೇ ಕಾರಣಕ್ಕೂ ಉಪಯೋಗಿಸಬಾರದು ಅಂತ ಹೇಳ್ಬಿಟ್ಟು ಹೇಳಿ ಒಂದು ಸ್ಪಷ್ಟವಾದ ಒಂದು ವರದಿಯನ್ನು ನೀಡಿದೆ. ಒಂದೊಂದು ಕೆರೆಗೆ ನಾಲ್ಕು ಟಿ ಎಮ್ ಸಿ, ಐದು ಟಿ ಎಮ್ ಸಿ ಈ ಥರ ಕೊಡ್ತೀವಿ ಅಂತ ಹೇಳಿದವರು ಇವಾಗ ಒನ್ ಟಿ ಎಮ್ ಸಿ, ಎರಡು ಟಿ ಎಮ್ ಸಿ ಅವ್ರನ್ನೇ ಫುಲ್ಫಿಲ್ ಮಾಡಿಲ್ಲ. ಇನ್ನು ಈಗಾಗಲೇ ಬೇರೆ ಏನಕ್ಕೆ, ಯಾವ ಉದ್ದೇಶ ಇದು? ಹೊಸದಾಗಿ ನಮ್ಮ ತಾಲೂಕಿಗೆ ಕಾಂಟ್ರಾಕ್ಟ್ ತರಬೇಕು, ಒಂದು ಸಾವಿರದ ಎಂಟುನೂರು ಕೋಟಿ ಒಳಗಡೆಗೆ ಹತ್ತು ಪರ್ಸೆಂಟ್ ಕಮಿಷನ್ನು, ಮತ್ತೊಂದು ಈ ದುರಾಸೆಯಿಂದ ಈ ಸ್ಕೀಮ್ ತರ್ತಾರೆ ಹೊರತು ನಮ್ಮ ನೆಲಮಂಗಲ ತಾಲೂಕಿನ ಜನಗಳನ್ನ ಉದ್ಧಾರ ಮಾಡೋಕ್ಕೆ ಈ ಸ್ಕೀಮ್ ತರ್ತಾ ಇಲ್ಲ. ಇದು ಏನಾದ್ರೂ ಈ ಯೋಜನೆ ನಮ್ಮ ತಾಲೂಕಿಗೆ ಒಂದು ಕಾರ್ಯಗತವಾದರೆ ನಿಜಕ್ಕೂ ನಮ್ಮಂಥ ನತದೃಷ್ಟರು ಇನ್ನೊಂದಿಲ್ಲ. ಯಾಕೆಂದರೆ ದನ ಕರುಗಳು, ಜನ ಜಾಡ್ಯ ಎಲ್ಲವೂ ಸಹ ನಾಶವಾಗ್ತದೆ ನಮ್ಮ ಇದಕ್ಕೆ. ಈಗ ನಿನ್ನೆ ದಿವಸ ಒಂದು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ದನ ಕರುಗಳು ಕುಡಿಯೋಕ್ಕಲ್ಲ ಈ ನೀರು ಅಂತೇಳಿ. ಈ ಅರವತ್ತೊಂಬತ್ತು ಕೆರೆಗಳಿಂದ ತುಂಬಿಸಿದ ನಂತರ ಕೆರೆಗಳಿಗೆ ದನಗಳು ನೀರು ಕುಡಿಯಲ್ವಾ? ಅದಕ್ಕೇನು ಬೇಲಿ ಹಾಕಿಸ್ತಾರೆ ಇವರು? ಅರವತ್ತೊಂಬತ್ತು ಕೆರೆಗಳನ್ನು ದನ ಕರುಗಳು, ಕುರಿಗಳು, ಮೇಕೆಗಳು, ಈ ಒಂದು ಹಕ್ಕಿ ಪಕ್ಷಿಗಳು ಏನು ನೀರು ಕುಡಿದಂಗೆ ಸುತ್ತ ಬೇಲಿ ಹಾಕಿಸ್ತಾರ? ಈ ರೀತಿ ಹೇಳ್ತಾ ಇದ್ದಾರೆ, ಜನಗಳಿಗೆ ತಪ್ಪು ದಾರಿ ಹೇಳ್ತಾ ಇದ್ದಾರೆ. ದನ ಕರುಗಳು ಕುಡಿಯೋದಕ್ಕಲ್ಲ, ನೀವು ಅವರ ಸ್ಟೇಟ್ಮೆಂಟ್ ತೆಗೆದು ನೋಡ್ಬೋದು. ಆಮೇಲೆ ಬೆಳೆಗಳಿಗೆ ಬಿಡುವುದಿಲ್ಲ. ಇನ್ನು ತೂಬ್ ತೂಬ್ ಮುಚ್ಚಿಬಿಡ್ತಾರಾ ಇವ್ರಿಗೆ? ಇವಾಗ ಅರವತ್ತೊಂಬತ್ತು ಕೆರೆ ನೀರು ತುಂಬಿಸ್ಬಿಟ್ಟು ಹಂಗೆ ಬಿಟ್ಬಿಡ್ತಾರ ಅದನ್ನು? ತೂಬು ಬೇರೆ ಇದಕ್ಕೆ ಹೋಗೋದಿಲ್ವಾ? ಅದೆಂಗೆ ಜನ ಬೆಳೆಗಳಿಗೆ ನೇರವಾಗಿ ಹರಿದೇ ಹರಿಯುತ್ತೆ ಆ ನೀರು. ಇವತ್ತಿನ ದಿವಸ ಕೋಲಾರದಲ್ಲಿ ನೋಡಿ, ಅಲ್ಲಿ ಆ ಬೆಳೆದಂಥ ಹುಲ್ಲನ್ನು ಸಹ ದನಗಳು ತಿನ್ಲಿಕ್ಕೆ ಆಗೋದಿಲ್ಲ. ಆ ತಿಂದಂಥ ಹಾಲು, ಕೊಡ್ತಕ್ಕಂಥ ಹಾಲು ಸಹ ಇವತ್ತು ವಿಷವಾಗಿ ಪರಿಣಮಿಸಿದೆ. ಹಾಗಾಗಿ ಎರಡನೇದು ಎರಡನೇದು ಬೆಳೆಗಳಿಗೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಇದು ಎಷ್ಟು ಮಟ್ಟಿನ ಸತ್ಯ, ಎಷ್ಟು ಸುಳ್ಳು ಹೇಳ್ತಾರೆ ಅಂತ ನಿಮ್ಗೆ ಇದರಿಂದನೇ ಗೊತ್ತಾಗುತ್ತೆ. ಬಿಡ್ದಂಗೆ ಇರೋಕ್ಕಾಗುತ್ತಾ? ತದನಂತರ ಇವ್ರು ಹೇಳ್ತಾರೆ, ಯಾವುದೋ ಒಂದು ಕೆರೆಗೆ, ಬಿದನೂರು ಗಂಗಮ್ಮನ ಕೆರೆಗೆ ಬಿಡೋದಿಲ್ಲ, ಅದು ದೈವಿಕವಾದ ಕೆರೆ ಅಂತೇಳಿ. ಈಗ ಬಿದಲೂರು ಗಂಗಮ್ಮನ ಕೆರೆಗೆ ಬಿಡೋದಿಲ್ಲ, ಮೇಲ್ಗಡೆ ಇನ್ನೊಂದು ಗೋವಿನಹಳ್ಳಿ ಕೆರೆ ಇರುತ್ತೆ, ಗೋವಿನಹಳ್ಳಿ ಕೆರೆಗೆ ಬಿಟ್ಟಿರ್ತಾರೆ. ಗೋವಿನಹಳ್ಳಿ ಕೆರೆ ಆ ತುಂಬಿದ ನಂತರ ಅದರ ಕೋಡಿ ಎಲ್ಲಿಗೆ ಬರುತ್ತೆ? ಬಿದಲೂರು ಕೆರೆಗೆ ಬರುತ್ತೆ. ಆ ಕಲುಷಿತ ನೀರು, ತೊಳ್ಕೊಂಡು ನೀರು ಬರಲ್ವ ಇಲ್ಲಿ? ಅದು ಇದಾಗ ಶುದ್ಧ ಆಗಲ್ವ ಆ ಕೆರೆ? ಮಾಜಿ ಎಮ್ ಎಲ್ ಸಿ ಶ್ರೀ ಕೃಷ್ಣಪ್ಪನವ್ರನ್ನ ಈ ಹೋರಾಟಕ್ಕೆ ಬರಬೇಕು ಅಂತೇಳಿ ನಾವೇ ಹೋಗಿ ಕೇಳ್ಕೊಂಡಾಗ ಅವರು ಸಂತೋಷದಿಂದ ಬಂದಿದ್ದಾರೆ. ಅವರು ಯಲಹಂಕ ಕಾನ್ಸ್ಟಿಟ್ಯೂನ್ಸಿಗೆ ಮಾತ್ರ ಸೀಮಿತವಾಗಿಲ್ಲ, ಅವರು ಮಾಜಿ ಎಮ್ ಎಲ್ ಸಿ ಅವರು, ಎಮ್ ಎಲ್ ಸಿ ಆಗಿದ್ದವರು, ಅವರು ಎಂಟು ತಾಲೂಕುಗಳಲ್ಲಿ ಜನರು ಓಟ್ ಹಾಕಿ ಗೆಲ್ಲಿಸಿದ್ದವರು. ದಬ ತಾಲೂಕಿನಿಂದನೂ ನಾನು ಸಹ ಗ್ರಾಮ ಪಂಚಾಯತ್ ಸದಸ್ಯ ಆಗಿದ್ದೆ, ಅವರಿಗೆ ಓಟ್ ಹಾಕಿಸಿ ಗೆಲ್ಲಿಸಿದ್ದೀವಿ, ನಮಗೆ ಸೇವೆ ಮಾಡಿದ್ದಾರೆ. ತಮ್ಮ ಹೋರಾಟಕ್ಕೆ ಬೇಕವರು, ನಮ್ಮ ಹೋರಾಟಕ್ಕೆ ನಾವೇ ಹೋಗಿ ಕರ್ಕೊಂಬಂದಿದ್ದೀವಿ. ಈ ಒಂದು ಹೋರಾಟಕ್ಕೆ ನಮ್ಮ ನಾಯಕತ್ವ ವಹಿಸಿದ್ದಾರೆ. ಅದ್ರ ಅದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ನಮ್ಮ ವಕೀಲ ಹನುಮಂತೇಗೌಡ ಅನ್ನೋರು ಹೇಳ್ತಾರೆ, ಶಾಸಕರು. ಅವರು ಗಂಡಸಾಗಿದ್ರೆ ಗಂಡಸಾಗಿದ್ರೆ ನೋಡಿ, ಗಂಡಸ್ತನ ಒಂದು ಸಾಬೀತು ಮಾಡೋದು ಯಾವುದಾದ್ರೂ ಒಂದು ಬಂದು ಸ್ಟ್ರೈಕಲ್ಲಿ ಭಾಗವಹಿಸಿ ಬ ಒಂದು ನಾಯಕತ್ವ ವಹಿಸ್ಕೊಂಡಾಗಲ್ಲ. ಗಂಡಸತ್ವ ಪರಿಚಯ ಮಾಡೋದು ಡಾಕ್ಟ್ರುಗಳು ಯಾವ ರೀತಿ ಅಂದರೆ, ಒಂದು ಹೆಣ್ಣನ್ನು ಕರ್ಕೊಂಬಂದು ಬಿಟ್ಟು ಅವ್ರಿಗೆ ಒಂದು ಗಂಡು ಮ ಒಂದು ಮಗು, ಹೆಣ್ಣೋ ಗಂಡು ಮಗು ಹುಟ್ಸೋಕ್ಕೆ ತಾಕತ್ತಿಲ್ದಿದ್ರೆ ಅವ್ರನ್ನ ಗಂಡಸಲ್ಲ ಅಂತ ಹೇಳ್ತಾರೆ. ಈ ಮನುಷ್ಯ ಈ ಒಂದು ಅಸಂಸ್ಕೃತ ಭಾಷೆನ ಬಳಸ್ತಾನೆ. ಆಮೇಲೆ ಇವ್ರು ಹೇಳ್ತಾರೆ, ನಮ್ಮ ಒಂದು ಏನು ಹೋರಾಟ ಮಾಡ್ತಾ ಇದ್ರೆ ಅವರು ಕಾಂಟ್ರಾಕ್ಟ್ಗಳಿಗೆ ಅವರ ಸಂಸ್ಕೃತಿ ಮೀರಿ ಮಾತಾಡ್ತಾರೆ, ತುಚ್ಛವ ಮಾತಾಡ್ತಾರೆ ಅಂತ. ಇದು ತುಚ್ಛವ ಮಾತಾಡಿದಲ್ವಾ? ಇದು ಇದು ಅಸಂವಿಧಾನಿಕ ಪದ ಅಲ್ವಾ? ಗಂಡಸ್ತನ ಏನು ಇವನು ಒಬ್ಬನೇ ಗಂಡಸು, ನಾವು ಗಂಡಸರಿದ್ದೀವಿ ಅಂತ ಹೇಳ್ತಾರೆ. ಈ ನಾವು ಏನು ಗಂಡಸ್ರಿಲ್ವಾ? ಅವ್ರ ವಿರುದ್ಧವಾಗಿ ಹೋರಾಡೋರು ನಾವು ಗಂಡಸ್ರೇ ಅಲ್ವಾ? ಇವರೇನು ಗಂಡಸು, ನಾವು ಗಂಡಸಿದ್ವಿ ಅಂತ ಹೇಳ್ತಾರೆ. ಆಯ್ತು, ಗಂಡಸ್ತನ ತೋರಿಸಿ ಬಿಡೋಣ. ಈ ಕೃಷ್ಣಪ್ಪನವರು ಅವ್ರೇನು ಇಲ್ಲಿ ಇದು ಮಾಡಬೇಕು ಅಂತ ಬಂದಿಲ್ಲ, ಅವರಿಗೆ ಸಾಕಷ್ಟು ಕೊಟ್ಟಿದ್ದಾರೆ ಭಗವಂತ, ಆರಾಮಾಗಿದ್ದಾರೆ. ಆದರೆ ನಮ್ಮ ನಮ್ಮ ತಾಲೂಕಿಗೆ ಆಗ್ತಕ್ಕಂಥ ಒಂದು ನೀವು ಅನಾಹುತವನ್ನು ತಪ್ಪಿಸೋಕ್ಕೋಸ್ಕರ ನಾಯಕತ್ವ ವಹಿಸಿದರೆ ಮುಂದೆನೂ ವಹಿಸ್ತಾರೆ. ಇವರು ಈ ರೀತಿ ಎಲ್ಲ ಹೇಳಿ ಇದು ಮಾಡಿ ಮಾಡೋಕ್ಕಾಗೋದಿಲ್ಲ. ಗೊತ್ತಾ? ಇವತ್ತಿನ ದಿವಸ ಬನ್ನಿ, ಇವು ನಾನು ಚಾಲೆಂಜ್ ಮಾಡ್ತೀನಿ, ಬಸ್ ಮಾಡಿ ನಾವು ಬರ್ತೀವಿ, ಇಲ್ಲ ನೆಲಮಂಗಲದಲ್ಲಿ ಒಂದು ವೇದಿಕೆ ಸಿದ್ಧ ಮಾಡಿ, ನಾವು ನಮ್ಮಲ್ಲಿ ಸಾಕಷ್ಟು ರಿಪೋರ್ಟ್ಗಳಿದೆ, ಇದ್ರ ಬಗ್ಗೆ ಏನಿದೆ ಅಂತ ಹೇಳ್ಬಿಟ್ಟು ಹೇಳಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ ರೆಡಿ ಇದ್ದೀವಿ ನಾವು. ನೀವೊಂದು ವೇದಿಕೆ ಸಿದ್ಧ ಮಾಡಿ, ನಾವು ರೆಡಿ ಇದ್ದೀವಿ ಬಂದಲ್ಲಿ ವಾದ ಮಾಡಲಿಕ್ಕೆ, ಅದರಿಂದ ಆಗ್ತಕ್ಕಂಥ ಜನಗಳಿಗೆ ತಿಳಿಸ್ಲಿಕ್ಕೆ. ಈಗ ನೀವು ಏನು ಮಾಡ್ತಾ ಇದ್ದೀರಾ? ಜನಗಳಿಗೆ, ಸಾಮಾನ್ಯ ಜನಗಳಿಗೆ ಯಾವುದೇ ಇದ್ರ ಬಗ್ಗೆ ಅರಿವಿಲ್ಲ, ಅದರಿಂದ ಆಗ್ತಕ್ಕಂಥ ಅನಾಹುತಗಳ ಬಗ್ಗೆ ಗಮನ ಇಲ್ಲ. ಹೀಗಾಗಿ ಏನಾಗಿದೆ, ಈ ಜನಗಳಿಗೆ ನಾವು ಇವಾಗ ಎಚ್ಚರಿಸ್ತಾ ಇದ್ದೀವಿ, ನೋಡಪ್ಪ ಇದಾಗೋದ್ರಿಂದ ಇಂತಿಂಥ ಕಾಯಿಲೆಗಳು ಬರ್ತವೆ, ದನ ಕುರಿಗಳು ಸಾಯ್ತವೆ, ಕೆರೆಗಳು ಅಂತರ್ಜಲ ಇಂಗಿ ಹೋಗುತ್ತೆ, ಬರದಾಗಲ್ಲ, ಅದು ಕಲುಷಿತವಾಗುತ್ತೆ, ಬೋರ್ವೆಲ್ ನೀರನ್ನು ಸಹ ಹಾಳಾಗೋಗುತ್ತೆ, ಹಾಗಾಗಿ ನಮ್ಮ ಭೂಮಿನೇ ಹಾಳಾಗೋಗುತ್ತೆ ಅಂತೇಳಿ. ಈಗ ಭೂಮಿ ಸೋಸ್ಕೊಂಡು ಹೊರಟೋಗುತ್ತೆ ಅಂತ ಹೇಳ್ತಾರೆ. ನಾವು ನಮ್ಮ ಮನೆಗಳಲ್ಲಿ ಒಂದು ಫಿಲ್ಟರ್ ಹಾಕಿರ್ತೇವೆ ಕುಡಿಲಿಕ್ಕೆ, ಏನು ಶೋಧಿಸಿ ನೀರು ಬರಲಿ ಅಂತ. ಅದನ್ನು ನಾವು ಮೂರು ತಿಂಗಳಿಗೂ ಆರು ತಿಂಗಳಿಗೂ ಬದಲಾವಣೆ ಮಾಡ್ತೀವಿ. ಆದರೆ ಭೂಮಿನ ಇವನು ನಾಲ್ಕು ವರ್ಷ ಐದು ವರ್ಷ ಇದು ಈ ಕೆಟ್ಟ ವಸ್ತುಗಳಿಂದೆಲ್ಲ ಸೀಸ, ಮತ್ತೊಂದು ಮತ್ತೊಂದು ಈ ಒಂದು ಕೆಮಿಕಲ್ ಏನು ಬರುತ್ತೆ ಅದನ್ನೆಲ್ಲನೂ ಹಿಡಿದಿಟ್ಕೊಂಡಾದ್ಮೇಲೆ ಒಂದು ಐದು ವರ್ಷ ಆದಮೇಲೆ ಈ ಭೂಮಿನ ಭೂಮಿನ ಚೇಂಜ್ ಮಾಡ್ಬಿಡೋಕ್ಕಾಗುತ್ತಾ? ಈ ಸಾಮಾನ್ಯ ಜ್ಞಾನ ಬೇಡ ಅವ್ರಿಗೆ. ಫಿಲ್ಟರ್ ಭೂಮಿ is the best filter ಅಂತ ಹೇಳ್ತಾರೆ. ಈ ಫಿಲ್ಟರ್ ಆಗಿದ್ದು ಎಲ್ಲಿ ಸೇರ್ಕೊಳುತ್ತೆ? ಈ ಭೂಮಿನಲ್ಲೇ ಸೇರ್ಕೊಳುತ್ತೆ. ಈ ಭೂಮಿನ ಇವನು ಭೂಮಿನೇ ಬದಲಾವಣೆ ಮಾಡಿಬಿಡ್ತಾರೆ ಹತ್ತಡಿ ಈ ಸೇರ್ಕೊಂಡಿರ್ತಕ್ಕಂಥದ್ದು. ಬೆಳೆ ಎಲ್ಲಿ ಬೆಳೀತದೆ? ನಮ್ಮ ಬೆಳೆದ ಬೆಳೆಗಳು ಈ ಒಂದು ಏನು ಖನಿಜಾಂಶಗಳು, ಕೆಟ್ಟ ಖನಿಜಾಂಶಗಳು ಈ ಭೂಮಿನಲ್ಲಿ ಸೇರ್ಕೊಂಥದ್ದು, ಅದರಿಂದನೇ ಈ ಒಂದು ಬೆಳೆಗಳು ಬೆಳೀತವೆ. ಅದರಿಂದ ಬಂದಂಥ ಬೆಳೆಗಳನ್ನು ನಾವು ಆಹಾರವನ್ನು ಉಪಯೋಗಿಸಿದಾಗ ನಮ್ಮ ಎಲ್ಲ ದನ ಕರುಗಳು ಜನಗಳ ಎಲ್ಲ ಆರೋಗ್ಯನೂ ಹಾಳಾಗೋಗಿ ಒಂದು ಇದಾಗುತ್ತೆ. ಇವರು ಹೇಳ್ತಾರೆ ಇವಾಗ ಹೈಕೋರ್ಟಲ್ಲಿ ಸುಮ್ಮನೆ ಕೇಸು ಮುಂದಕ್ಕೆ ಹಾಕೊಂಡು ಹೋಗ್ತಾರೆ, ಮುಂದಕ್ಕೆ ಹಾಕೊಂಡು ಹೋಗ್ತಾರೆ ಅಂತೇಳಿ. ನೋಡಿ, writ petition number twenty five zero eight seven eighteen ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎ ಎ ಜಿ ಒಂದು ಲಿಸ್ಟ್ ಮಾಡಿ ಟೂ ವೀಕ್ಸ್ ಅಂತಾರೆ. ಇದು ಟಿ ವಿ ರಾಮಚಂದ್ರ ಅಂದರು I A S C ಇಂಜಿ ವಿಜ್ಞಾನಿನೂ ಇದ್ರ ಬಗ್ಗೆ ತುಂಬ ಹೇಳಿದ್ದಾರೆ. ಅವತ್ತಿಂದ ಇವತ್ತುವರೆಗೂ ಈ ಒಂದು ಕೇಸು ಮತ್ತೆ ಪೋಸ್ಟಿಂಗ್ ಆಗಿಲ್ಲ. ಹೈಕೋರ್ಟಲ್ಲಿ ಮಾಡಿಸ್ತಾ ಇಲ್ಲ ಇವರೇ ಸರ್ಕಾರದವರು. ಆಮೇಲೆ ಇನ್ನೊಂದು ತಲೆ ಕೊಟ್ಟರು, ನೀವು ಕೋರ್ಟ್ಗೆ ಹೋಗ್ಬಿಡಿ, ಕೋರ್ಟ್ಗೆ ಹೋಗ್ಬಿಟ್ಟು ಇದು ಮಾಡಿಬಿಡಿ ಅಂತ. ನಾವು ಕೋರ್ಟ್ಗೆ ಹೋಗ್ಲಿಕ್ಕೇನೆ ಒಂದು ಡಿ ಪಿ ಆರ್ ಕಾಪಿ ಕೇಳಿದ್ದೀವಿ, ಇದುವರೆಗೂ ಡಿ ಪಿ ಆರ್ ಕೊಟ್ಟಿಲ್ಲ. ರೈಟ್ ಟು ಇನ್ಫಾರ್ಮೇಶನ್ ಕೊಟ್ಟರು ಕೊಟ್ಟಿಲ್ಲ. ನಮ್ಮ ದೊಡ್ಡಬಳ್ಳಾಪುರ ಶಾಸಕರಾದ ಧೀರಜ್ ಮುನಿರಾಜ್ ಅವರು ಅವರ ಅರ್ಜಿ ಕೊಟ್ಟರು ಸಹ ಡಿ ಪಿ ಆರ್ ಕೊಟ್ಟಿಲ್ಲ. ಕೊಡಲಿ, ನಾವು ಏನು, ನಾವು ನಮ್ಮಲ್ಲೂ ಸಾಕಷ್ಟು ವಕೀಲರುಗಳಿದ್ದಾರೆ, ನುರಿತವರಿದ್ದಾರೆ, ನಾವು ಕೋರ್ಟ್ಗೆ ಹೋಗ್ತೀವಿ. ಕೋರ್ಟ್ಗೆ ಕೋರ್ಟ್ಗೆ ಹೋಗ್ದೇನೆ ಇಲ್ಲೇ ಏನು ನಾವು ಇದು ಮಾಡೋದಿಲ್ಲ. First D P R copy ಕೊಡ್ಸಕ್ಕೆ ಹೇಳಿ ಸ್ವಾಮಿ ನೀವು. ಇದಕ್ಕೆ ಹೋಗ್ತೀವಿ ನಾವು. ಆಮೇಲೆ ಈ ಒಂದು ಆಂಜನೇಯ ರೆಡ್ಡಿ ಅವ್ರನ್ನ ಈ ಒಂದು ಇದರಲ್ಲಿ ಪಿ I L ಅಲ್ಲಿ ಇರಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ಒಂದು ವ್ಯವಸ್ಥೆ ಮಾಡಿದರು. ಅದು ಸುಪ್ರೀಂ ಕೋರ್ಟಲ್ಲಿ ಅವ್ರು ಗೆದ್ಕೊಂಬಂದು ಅವ್ರು ಕಂಟಿನ್ಯೂ ಮಾಡಿದ್ದಾರೆ. ಇವತ್ತು ಆಂಜನೇಯ ರೆಡ್ಡಿ ಕೇಸು ಕ್ಲೋಸ್ ಆಗಿ ಹೋಗಿದೆಯಾ? ಏನಿಲ್ಲ. ಹಾಗಾದ್ರೆ ಒಂದು ಒಂದು ಆದೇಶ ಮಾಡಿಸ್ಬಿಡಿ. ಹೈಕೋರ್ಟಲ್ಲಿ ನಡೀತಾ ಇರೋದ್ರಲ್ಲಿ ನೀವೇ ಇದ್ದೀರಲ್ಲ, ಈ ನೀರು ವ್ಯವಸಾಯಕ್ಕೆ, ಕುಡಿಲಿಕ್ಕೆ, ದನ ಕರುಗಳಿಗೆಲ್ಲ ಪರಿಶುದ್ಧವಾಗಿದೆ, ಇದ್ರ ಬಗ್ಗೆ ಯಾರು ಸ್ಟ್ರೈಕ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಡಿಕ್ಲೇರ್ ಮಾಡಿ ಒಂದು ಆದೇಶ ಕೊಟ್ಬಿಡಿ, ಸುಮ್ಮನೆ ಬಿಡ್ತೀವಿ. ನೀವು ಹೇಳ್ತೀರಾ, ನೀವು ಮೊದಲನೇ ಒಂದು ಕೆರೆಗೆ ಬರಲಿ, ಆ ಕೆರೆಯಲ್ಲಿ ಟೆಸ್ಟ್ ಮಾಡೋಣ, ಆ ನೀರು ಸರಿ ಇಲ್ಲದೆ ಇದ್ದರೆ ನಾವೇ ಇದ್ರ ವಿರುದ್ಧ ಹೋರಾಡ್ತೀವಿ ಅಂತ. ಹಂಗಾದ್ರೆ ಒಂದು ಕೆಲಸ ಮಾಡಿ, ಅದೊಂದೇ ಒಂದು ಕೆರೆಗೆ ಪೈಪ್ ಲೈನ್ ಹಾಕಿ, ಏನಕ್ಕೆ ಅರವತ್ತೊಂಬತ್ತಕ್ಕೂ ಹಾಕ್ತಾ ಇದ್ದೀರಾ? ಅದೊಂದು ಕೆರೆಗೆ ಹಾಕಿ ಆಯಿತು, ನಿಮ್ಮ ನಿಮ್ಮ ಅಚಟ್ ಒಪ್ಕೊಂತೀನಿ. ಬೆಂಗಳೂರಿಂದ ಅವೇನು ಯಲಹಂಕ ಒಂದು ಕೆರೆಗೆ ಬಿಡಿ, ಅದನ್ನು ಟೆಸ್ಟ್ ಮಾಡಿ ನೀವು ನೋಡೋಣ. ಐದು ವರ್ಷ ಬಿಡಿ, ಅದರಲ್ಲಿ ಏನು ಸಾಧಕ ಬಾಧಕಗಳೇನು, ಅದರಲ್ಲಿ ಎಷ್ಟು ಶ್ರದ್ಧೆ ಶಾರ್ದೂಲಗಳೆಲ್ಲ ಬೆಳ್ಕೊಂಡು ಅದರಲ್ಲಿ ಜಲಚರಗಳಲ್ಲೂ ಸಾಯ್ತವ ಇಲ್ವಾ, ಆ ನೀರಿನಿಂದ ಆ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಬಾವಿಗಳಿಗೆ ಹೋದಂಥ ನೀರನ್ನು ಅದನ್ನು ಟೆಸ್ಟ್ ಮಾಡಿ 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 ನೋಡೋಣ. ಮಿಸ್ಟರ್ ಎಂ ಕೆ ನಾಗರಾಜ್, ನಿಮಗೇನೋ ನೀವೇನೋ ಅವ್ಯವಹಾರಗಳು ಮಾಡ್ತೀರ, ನಿಮಗೆ ಇಂಥವ್ರು ಇದೆಲ್ಲ ಬೇಕು ನಮಗೆ ಹೇಳ್ರಿ. ಇವತ್ತು ನಮ್ಮ ಶಾಸಕರಿಗೆ ಉತ್ತರ ಕೊಡಲಿ. ಹಾಗಾಗಿ ಈ ಒಂದು ಏನು ನಾವು ವೃಷಭಾವತಿ ವಿಚಾರದಲ್ಲಿ ಯಾರೂ ಮಾತನಾಡಬಾರ್ದು, ಜನಗಳನ್ನು ಎಜುಕೇಟ್ ಮಾಡಬಾರ್ದು ಅಂತಕ್ಕಂಥದ್ದು ಮೂರ್ಖತನ. ಇದು ನಮ್ಮಿದು. ಅವರು ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, ಮಾಡಲಿ, ನಾವು ಮಾಡ್ತೀವಿ. ಈಗ ಶ್ರೀನಿವಾಸ ಮೂರ್ತಿಯವರು ಈಗ ಕಾಂಟ್ರಾಕ್ಟರ್ಗಳಿಂದ ದುಡ್ಡು ತಗೊಂಡು ಹಣೆಯ ನಂದು ಏನೋ ಕೊಟ್ಬಿಡೋಣ ಮಾಡ್ಕೊಂಡು ಹೋಗು ಅಂತ ಹೇಳ್ತಿದ್ದಾರೆ. ಹೌದ್ರಪ್ಪ, ಇವಾಗ ನಿಮ್ಮ ನೀವು ಹೇಳ್ತೀರಿ ನಮ್ಮ ಶಾಸಕರು ಯಾವ ಅಧಿಕಾರಿಗಳಿಂದ ಒಂದು ಪೈಸಾ ಮುಟ್ಟಲ್ಲ ಅಂತೇಳಿ. ಹಾಗಾದರೆ ನೆಲಮಂಗಲ ತಾಲೂಕಿನಲ್ಲಿ ಇರ್ತಕ್ಕಂಥ ಕಚೇರಿಗಳಲ್ಲಿ ಯಾವುದು ಲಂಚ ಇಲ್ಲದೆ ಒಂದು ಕೆಲಸಗಳು ಆಗ್ತಾ ಇದ್ದಾವ? ಎದೆ ತಟ್ಟಿ ಹೇಳ್ತೀರಾ? ತದನಂತರ ಈಗ ಆಯಿತು, ನಮ್ಮ ಶ್ರೀನಿವಾಸ್ ಅವರು ಎರಡು ಸಾವಿರದ ಹತ್ತರಲ್ಲಿ ವಿದ್ಯಾರ್ಥಿ M A M A in history ಒಳಗಡೆ ಯೂನಿವರ್ಸಿಟಿ ಆಫ್ ಯೂನಿವರ್ಸಿಟಿ ಒಳಗಿದ್ದರು. ನಮ್ಮ ಈ ಒಂದು ಎಲೆಕ್ಷನ್ಗೆ ಈ ಒಂದು ಎಲೆಕ್ಷನ್ಗೆ ಎರಡು ವರ್ಷಗಳ ಮೊದಲೇ ನಮ್ಮ ತಾಲೂಕಿಗೆ ಬಂದು ನೂರಾರು ಕೋಟಿ ಖರ್ಚು ಮಾಡಿದ್ರು, ನೂರಾರು ಕೋಟಿ ಖರ್ಚು ಮಾಡಿರು, ಕುಕ್ಕರ್ ಹಂಚಿರು, ಮತ್ತೊಂದು ಮತ್ತೊಂದು ಮಾಡಿರು. ಈ ಆಯ್ತಪ್ಪ, ನಿಮ್ಮ ನಿಮ್ಮ ಎಮ್ ಎಲ್ ಎ ಅವರು ಎಲ್ಲೂ ಒಂದೇ ಒಂದು ರೂಪಾಯಿ ತಗೊಳ್ತಾ ಇರ್ತಕ್ಕಂಥವ್ರು, ಅವರ ಆದಾಯದ ಮೂಲ ಏನು ತೋರ್ಸಪ್ಪ. ಅವರು ಇವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿ ಏನು ಕೆಲಸಗಳಾಗ್ತಾ ಇದ್ದಾವೆ, ಆ ಕಾಂಟ್ರಾಕ್ಟ್ಗಳೆಲ್ಲ ಬೇನಾಮಿ ನಮ್ಮ ಎಮ್ ಎಲ್ ಎ ಅವರು ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ. ಇವತ್ತು ನಮ್ಮ ಏನು ಗ್ರಾಮಗಳಲ್ಲಿ ಕ್ವಾಲಿಟಿ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಉದಾಹರಣೆ, ನಮ್ಮೂರಲ್ಲೇ ಒಂದು ಇಪ್ಪತ್ತೈದು ಲಕ್ಷದ್ದು ಒಂದು ಕಾಂಕ್ರೀಟ್ ಕೆಲಸ ಆಯಿತು. ಕಾಂಕ್ರೀಟ್ ಕೆಲಸದಲ್ಲಿ ಕೆಲಸ ಹಾಕ್ತಾಯಿದ್ರು ಎರಡು ಟನ್ ಜ ಅಜಾಕ್ಸು, ಅದಕ್ಕೆ ಹನ್ನೊಂದು ಮೂಟೆ ಸಿಮೆಂಟ್ ಹಾಕಬೇಕು. ಇವನು ಏಳು ಮೂಟೆ ಹಾಕ್ತಾ ಇದ್ರು. ಊರವರೆಲ್ಲ ಬಂದು ಕಂಪ್ಲೇಂಟ್ ಮಾಡೋಣ, ಏಳು ಮೂಟೆ ಹಾಕ್ತಾವನೆ, ಅದು ಅದು ಹಾಕ್ಬೇಕಾದ್ರೆ ಒಂದು ಮೂಟೆ ಹೊರಟೋಗ್ತದೆ, ಇನ್ನು ಆರೇ ಮೂಟೆ ಹಾಕ್ತಾ ಇರೋದು. ಅವಾಗ ಇದೇ ನಮ್ಮ ಬೈರೇಗೌಡರು, ನಮ್ಮ ವಿಜಯ್ ಕುಮಾರ್ ಎಲ್ಲ ಬಂದು ಯಾಕಪ್ಪ ಹಿಂಗೆ ಆಗ್ತಾ ಇದ್ದು, ಇಲ್ಲ ನನಗೆ ವರ್ಕೌಟ್ ಆಗಲ್ಲ, ಹನ್ನೊಂದು ಹಾಕಬೇಕು ರೂಲ್ಸ್ ಪ್ರಕಾರ, ನಾನು ಹಾಕೋದೇ ಏಳು ಅಂತ ಹೇಳ್ದೆ. ಈ ಥರ ಕ್ವಾಲಿಟಿ ಕೆಲಸಗಳು ನೀವು ಮಾಡಿಸ್ಕೊಂಡು ಬರ್ತಾ ಇರೋದು. ಬಾ ಮಾಡಿ ನೀವು ಒಂದು ಗ್ರೂ ಕಟ್ ಮಾಡಿ ನೋಡಿ ನಿಮ್ಮ ಯಾವ ಪರ್ಸೆಂಟೇಜ್ ಬರ್ತದೆ, ಏನು ಬರ್ತದೆ ಅಂತ. ನಮ್ಮ ಪಿ ಡಬ್ಲ್ಯೂ ಡಿ ರೂಲ್ಸ್ ಪ್ರಕಾರವಾಗಿ ಯಾವುದೇ ಒಂದು ಕಾಮಗಾರಿ ಪ್ರಾರಂಭವಾಗೋದಕ್ಕೆ ಮೊದಲು ಒಂದು ಬೋರ್ಡ್ ಹಾಕಬೇಕು, ಆದರೆ ಎಸ್ಟಿಮೇಟ್ ಎಷ್ಟು, ಅದ್ರ ಕಾಂಟ್ರಾಕ್ಟರ್ ಯಾರು, ಯಾವ ಯೋಜನೆಯಲ್ಲಿ ಮಂಜೂರಾಗಿದೆ ಅಂತೇಳಿ ಒಂದು ಬೋರ್ಡ್ ಹಾಕಬೇಕು. ಇಡೀ ತಾಲೂಕಲ್ಲಿ ಎಲ್ಲಾದರೂ ಒಂದು ಬೋರ್ಡ್ ತೋರಿಸ್ತೀರಾ ಪತ್ರಕರ್ತರೆ? ನೀವು ನೋಡಿ, ಅವ್ರು ಹಾಗೆ ಲಿಸ್ಟ್ ಕೊಡ್ತಾರಲ್ಲ, ದಯಮಾಡಿ ಹೋಗಿ ನೋಡ್ಕೊಂಬನ್ನಿ. ಎಲ್ಲಾದರೂ ಒಂದು ಯಾವ ಎಸ್ಟಿಮೇಟ್ ಎಸ್ಟಿಮೇಟ್ ಮಾಡಿದಾರ, ಯಾವ ಯೋಜನೆಯಲ್ಲಿ ಇದು ಕಾಮಗಾರಿ ಮಂಜೂರಾಗಿದೆ, ಈ ಕಾಂಟ್ರಾಕ್ಟರ್ ಯಾರು, ಏನಾದರೂ ಇದೆಯಾ, ಅದೇನಾದರೂ ಇದ್ರೆ ಕೇಳ್ಬೋದು. ಇವ್ರು ಮಾಡ್ತಾ ಇದ್ದ ಕೆಲಸ ಇಪ್ಪತ್ತೈದು ರೂಪಾಯಿದೋ ಇಪ್ಪತ್ತೈದು ಲಕ್ಷದೋ ಯಾರಿಗೆ ಗೊತ್ತಾಗುತ್ತೆ? ನಮ್ಮ ಪಿ ಡಬ್ಲ್ಯೂ ಡಿ ನಾರ್ಮ್ಸ್ ಪ್ರಕಾರವಾಗಿ ಬೋರ್ಡ್ ಹಾಕಲೇಬೇಕು. ಆದರೆ ನಮ್ಮ ಎಮ್ ಎಲ್ ಎ ಅವರು ಇದು ಮಾ ಯಾವುದೇ ಬೋರ್ಡ್ ಹಾಕ್ತಾ ಇಲ್ಲ ನಮಗೆ. ತದನಂತರ ಇವರು ಹೇಳ್ತಾರೆ, ನಮ್ಮ ಚೌಧರಿಯವರು, ನಮ್ಮ ಪಕ್ಷದ ಅಧ್ಯಕ್ಷರಾದ ಚೌಧರಿಯವರು ಅನ್ಎಜುಕೇಟೆಡ್ ಅಂತ ಹೇಳ್ತಾರೆ. ಅವ್ರು ಏನು, ಅವ್ರ ವಿದ್ಯೆ ಏನು, ಅವ್ರು ಏನಿದು ಅಂತ ಹೇಳ್ಬಿಟ್ಟು ಹೇಳಿ. ಏನು ಇವರು ಹನುಮಂತೇಗೌಡರು ಬ್ಯಾರಿಸ್ಟು ಇಲ್ಲ ಲಾ ಮಾಡ್ಕೊಂಬಂದ್ಬಿಟ್ಟವ್ರ? ಸ್ವಾಮಿ, ನೀವು thirty questions at a glance avenue ರೋಡಲ್ಲಿ ಪುಸ್ತಕ ತಗೊಂಡೋಗಿ ನೀವು ಎಲ್ ಎಲ್ ಬಿ ಮಾಡ್ಕೊಂಬಂದಿರೋದು. ಇವತ್ತು ಬೇಕಾದ್ರೆ ನಾನು ನಿಮ್ಮ ಮುಂದೆ ಚಾಲೆಂಜ್ ಮಾಡ್ತೀನಿ. ಬೇಕು ಈಗ ನಮ್ಮ ಈ ಚೌಧರಿನ ಇನ್ನು ಮೂರು ವರ್ಷದಲ್ಲಿ ಅಡ್ವೊಕೇಟ್ ಆಗಿ ನಿನ್ನ ಮುಂದೆ ನಿಲ್ಲಿಸ್ತೀನಿ, ನಿನ್ನ ವಿರುದ್ಧನೇ ವಾದ ಮಾಡಿಸ್ತೀನಿ. ಚಾಲೆಂಜ್ ಇದೆಯಾ? ಚಾಲೆಂಜ್ ಮಾಡು ಬೇಕಾದ್ರೆ.
ಏನು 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 ಎಜುಕೇಟೆಡ್ ಇವತ್ತಿನ ದಿವಸ ಪ್ರಪಂಚದಲ್ಲಿ ಕೇವಲ ಸ್ನಾತಕೋತ್ತರ ಪದವಿ ಲಾ ಓದಿರೋಲ್ಲ, ಏನು ಓದ್ತೇ ಇದ್ದವರು ಇವತ್ತು ಸ್ಕಾಲರ್ ಆಗಿದ್ದಾರೆ, ಮೇಧಾವಿಗಳಾಗಿದ್ದಾರೆ, ಬೇಕಾದಷ್ಟು ಈ ಒಂದು ನಮ್ಮ ಪ್ರಪಂಚಕ್ಕೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಏನು ಓದ್ತಾರೆ, ವಿದ್ಯಾಭ್ಯಾಸನೇ ಮಾಡ್ದಂತಕ್ಕಂಥವ್ರು. ಕೇವಲ ಬುದ್ಧಿ ಬುದ್ಧಿ ಏನಿದ್ರು ಕೇವಲ ಕಾಲೇಜ್ಗೆ ಹೋಗೋದ್ರಿಂದ ಸ್ಕೂಲ್ಗೆ ಹೋಗೋದ್ರಿಂದ ಬರೋದಿಲ್ಲ. ನಮ್ಮ ಸ್ವಯಂ ನಾವು ಏನು ಬೆಳೆಸ್ಕೊಂತೀವಿ, ನಮಗೆ ಸಮಾಜನೇ ಒಂದು ಯೂನಿವರ್ಸಿಟಿ, ಸಮಾಜನೇ ಯೂನಿವರ್ಸಿಟಿ, ಇದರಲ್ಲೇ ಬೇಕಾದಷ್ಟು ಕಲಿ ಕಲಿಬೇಕು, ಕಲಿಸ್ತಾ ಇದ್ದಾರೆ ನಮ್ಮ ಜ ಜನಗಳು. ಹಾಗಾಗಿ ನಮ್ಮ ನಮ್ಮ ಅಧ್ಯಕ್ಷರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಅಧ್ಯಕ್ಷರು ತುಂಬ ತಿಳ್ಕೊಂಡಿದ್ದಾರೆ. ತದನಂತರ ಹೇಳಿರ ಅಪರಾಧ ಹಿನ್ನೆಲೆ ವ್ಯಕ್ತಿಗಳು, ಸ್ವಾಮಿ ನಿಮ್ಮಂಥವ್ರು ಇದ್ರೆ ಇಡೀ ತಾಲೂಕೇ ನಿಮ್ಮ ನಿಮ್ಮ ವಿರುದ್ಧ ಇರೋರ್ನೆಲ್ಲ ನೀವು ಅಪರಾಧಿಗಳು ಮಾಡಿಬಿಡ್ತಾರ. ಏನು ಗೊತ್ತಾ, ಇದೇ ಒಂದು ನಮ್ಮ ಬೈರೇಗೌಡರು ಹಾಲು ಒಕ್ಕೂಟ K M F K election ನಿಂತಾಗ ನಮ್ಮ ಒಂದು ಮೇಲೆ ಒಂದು ಸುಳ್ಳು ಕಂಪ್ಲೇಂಟ್ ಮಾಡಿಸಿರು. ಏನು ಬೈರೇಗೌಡರು, ನಾನು, ನಂದನಪ್ಪ, ನಮ್ಮ ಅಣ್ಣನ ಮಗ ವಿಜಯಕುಮಾರ್, ಇವ್ರು ಮೂರು ಮೇಲೆ ಇವರು ಕುಲುಷಿತ ಹಾಲನ್ನು ಸಪ್ಲೈ ಮಾಡ್ತಾ ಇದ್ದಾರೆ, ಕಲಬೆರಕೆ ಹಾಲನ್ನು ಸಪ್ಲೈ ಮಾಡ್ತಾ ಇದ್ದಾರೆ ಅಂತ. ಯಾವತ್ತು ನಮಗೇನಂತ ಜ ಜೀವನ ಕೊಟ್ಟಿಲ್ಲ. ನಾನು ಒಂದು ಕೋಟಿ ಟ್ಯಾಕ್ಸ್ ಕಟ್ತೀನಿ, ನಮ್ಮ ಅಣ್ಣ ಎರಡು ಕೋಟಿ ಟ್ಯಾಕ್ಸ್ ಕಟ್ತಾನೆ, ಗೊತ್ತಾಯ್ತಾ? ಈ ಇದು ಈ ಹಾಲಿನಿಂದ ಏನು ಜೀವನ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಇದು ಸುಳ್ಳು ಕಂಪ್ಲೇಂಟ್ ಮಾಡಿಸಿ ಇದಕ್ಕೆ ಮೂಲಕರ್ತ ಇದೇ ಹನುಮಂತೇಗೌಡ, ಇದೇ ನಮ್ಮ ಸಬ್ ಇನ್ಸ್ಪೆಕ್ಟ್ರು, ಪಾಪ ಸರ್ಕಲ್ ಇನ್ಸ್ಪೆಕ್ಟ್ರು ಮೊದಲು ಹೇಳಿದ್ದಾರೆ, ಏ ಇದೇನೇ ಸೊಸೈಟಿದು ಬೇಡ ಹೋಗಪ್ಪ ಇದು ಅಂತೇಳಿ. ತದನಂತರ ಇವರೇ ಒತ್ತಾಯ ಮಾಡಿ ಇದನ್ನು ನಮ್ಮ ಮೇಲೆ ಎಫ್ ಐ ಆರ್ ಮಾಡಿಸಿರು. ಎಫ್ ಐ ಆರ್ ಮಾಡಿಸಿ ಏನಕ್ಕೆ ಅನಂತರ ಇವರು ಕಲಬೆರಕೆ ಹಾಲು ಮಾಡಿದ್ದಾರೆ ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟಿದ್ರು. ಈ ಥರ ಒಂದು ವ್ಯವಸ್ಥಿತವಾದ ಸಂಚನೆ ಮಾಡಿದರೆ ಯಾರನ್ನು ತಾನೇ ಇವರು ರೌಡಿ ಶೀಟರ್ ಅಂತ ಮಾಡೋಕ್ಕಾಗಲ್ಲ. ಇವತ್ತು ಬೈರೇಗೌಡರನ್ನ ಅಪರಾಧಿ ಸಂದ ನಿಲ್ಲಿಸಬೇಕು, ಅವ್ರು ಎಲೆಕ್ಷನ್ ನಿಲ್ಲಿಸಬಾರ್ದು ಅಂತ ಮಾಡಿದ್ದಂತ ಇದು. ಅದು ತದನಂತರ ನೋಡು, ದೇವರು ಅನ್ನೋ ದೊಡ್ಡವನಿದ್ದಾನೆ. ಅದೇ ಈ ಒಂದು ಏನು ಎಮ್ ಡಿ ಇದ್ದಾರೆ, ಕೆ ಎಮ್ ಎಫ್ ಡಿ ಅವರು, ಇವ್ರನ್ನೆಲ್ಲ ಸ್ಟಾಫ್ನಲ್ಲೂ ಈ ಈ ಒಂದು ಕಂಪ್ಲೇಂಟ್ ಹೋದ ನಂತರ ಅವ್ರನ್ನ ಕರೆದು ವಿಚಾರಣೆ ಮಾಡಿದಾಗ, ಇಲ್ಲ ಇದೆಲ್ಲ ಸುಳ್ಳು, ಇದು ಹನುಮಂತೇಗೌಡರು ಭಾಸ್ಕರ್ ಒತ್ತಡದಿಂದ ನಾವು ಕಂಪ್ಲೇಂಟ್ ಕೊಟ್ಟು ನಮ್ಮನ್ನು ಕೂಡು ಹಾಕಿಲ್ಲ, ನಮಗೇನು ಮಾಡಿಲ್ಲ, ನಮಗೆ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಟ್ರು, ಅವ್ರ ಒತ್ತಡದಿಂದ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದಾಗ ಇದೇ ಇವರು ನಮ್ಮ ಎಮ್ ಡಿ ಅವರು ಒಂದು ಲೆಟ್ರ್ ಬರೆದಿದ್ದಾರೆ. ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ಏನು ಹೇಳಿದ್ರು ಗೊತ್ತಾ? ಈಗ ಇದು ಏಕಾಏಕಿ ಸಂಘದ ಮೇಲೆ ಪೊಲೀಸ್ ಸುಳ್ಳು ದೂರು ದಾಖಲಿಸುವುದು, ಸುಳ್ಳು ದೂರು ದಾಖಲಿಸಿರುವುದು ಅಂತ ಹೇಳಿದರೆ, ಆಮೇಲೆ ಅಧಿಕಾರಿಗಳು ಸಂಘದಲ್ಲಿ ಕೂಡಿ ಹಾಕಿರ್ತಾರೆ, ತಪ್ಪು ಮಾಹಿತಿ ನೀಡಿರೋದು. ಈ ಏನು ಸ್ಟಾಫ್ ಇದ್ರು ನನ್ನ ನೆಲಮಂಗಲ ಆಫೀಸಲ್ಲಿ ಇವರಿಗೆಲ್ಲರಿಗೂ ನೋಟಿಸ್ ಕೊಟ್ಟು ಕರೆಸಿ ಅವ್ರ ಬಗ್ಗೆ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಇದೆಲ್ಲ ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು. ಇಂಥವ್ರಿದ್ರೆ, ನಮ್ಮ ಹನುಮಂತೇಗೌಡನಂಥವ್ರು ಇದ್ರೆ ನಮ್ಮ ತಾಲೂಕು ಇನ್ನೂ ಎಷ್ಟು ಜನ ರೌಡಿ ಲಿಸ್ಟಲ್ಲಿ ಮಾಡ್ತಾರೆ ಗೊತ್ತಿಲ್ಲ. ಏನೋ ಭಗವಂತ ನಮಗೆ ಶಕ್ತಿ ಕೊಟ್ಟಿದ್ದ, ನಾವು ಇದೇನು ಆಗ್ದಂಗೆ ನೋಡ್ಕೊಂಡು ಭಗವಂತನ ಆಶೀರ್ವಾದನೂ ನಮ್ಮ ಮೇಲೆ ಇತ್ತು. ಹಾಗಾಗಿ ಇವತ್ತಿನ ದಿವಸ ಏನು ಅಪರಾಧ ಹಿನ್ನೆಲೆ ಉಳ್ಳವರು ಅಂತ ಹೇಳ್ತಾರಲ್ಲ ಅವರು, ಆ ಮಾತು ವಾಪಸ್ ತಗೊಳ್ಳಿ. ಅಪರಾಧ ಇದು ಯಾವ ಇದು ಒಂದು ಸುಳ್ಳು ಆಪಾದನೆ ಅದು. ಅಪರಾಧ ಯಾವ ಇದು ಮಾಡಿದ್ದಾರೆ ಅವ್ರು ಹೈಕೋರ್ಟಲ್ಲೆಲ್ಲ ನ್ಯಾಯಾಲಯಗಳು ಇಲ್ಲದೇ ಇದ್ರೆ ಇವತ್ತು ಏನಾದ್ರೂ ಇವರು ಕೇಳದಂತೆ ಕುಣಿಬೇಕಾಯಿತು, ಆ ಥರ ಮಾಡ್ಕೊಂಡವರು. ಹಾಗಾಗಿ ಇವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿ ಏನು ಒಂದು ಈ ಹೋರಾಟ ನಡೀತಾ ಇದೆ, ಇದು ನಿರಂತರವಾಗಿ ನಡೀತಿದೆ. ನಾವು ಜನಗಳಿಗೆ ಒಂದು ಕಾನ್ಸಿಯಸ್ನೆಸ್ ಮೂಡಿಸೋದೇ ಹೊರತು ಇದರಿಂದ ನಾವು ಏನು ಯಾವುದು ನಮ್ಮ ಮೇಲ್ಗಾಗಿಲ್ಲ. ಯಾಕೆಂದರೆ ಮಾಡ್ಬೋದಾಗಿತ್ತಲ್ಲ, ನೀವು ಒಂದು ಎನ್ ಪಿ ಎ ಅಧ್ಯಕ್ಷರಾದ್ರಿ, ಅವಾಗ ಅವರು ಶ್ರೀನಿವಾಸ ಮೂರ್ತಿ ಅವರು ಬೇಕಾಗಿತ್ತು ನಿಮಗೆ. ಅವಾಗ ನೀವು ಹೇಳ್ಬೋದಾಗಿತ್ತು, ನೀವು ಮಾಡ್ತಾ ಇರೋದು ಸರಿ ಇಲ್ಲ, ಯಥಾ ರಾಜ ತಥಾ ಪ್ರಜಾ. ಒಬ್ಬ ಮನುಷ್ಯ ಹೆಂಗಿರ್ತಾನೆ ಅಂದರೆ ಅವನ ಸುತ್ತುವರೆದ ಜನ ಹೆಂಗಿರ್ತಾರೆ ನೋಡು, ಅದೇ ಥರ ಅವನು ಇರ್ತಾನೆ. ನೀವು ಅವತ್ತು ಅಡ್ವೈಸ್ ಮಾಡಬೋದಾಗಿತ್ತು ಶ್ರೀನಿವಾಸ ಮೂರ್ತಿಗೆ, ಈ ಥರ ಮಾಡಿ ಈ ಥರ ಮಾಡಿ ನೀವು ತಪ್ಪೆಜ್ಜೆ ಇಡ್ತಾ ಇದ್ದೀರಾ ಅಂತೇಳಿ. ಎಲ್ಲ ಆದ್ಮೇಲೆ ಗೆದ್ದೆತ್ತಿನ ಬಾಲ ಹಿಡ್ದಂಗೆ ಹೋಗ್ತಕ್ಕಂಥದ್ದು ಇದು ಸರಿಯಲ್ಲ, ಇದು ಭಗವಂತ ಒಪ್ಪಲ್ಲ. ದಯಮಾಡಿ ಈ ಹೋರಾಟ ನಿರಂತರ, ನಾವು ಜನಗಳಿಗೆ ಎಚ್ಚರಿಸ್ತೀವಿ. ಅವರೇ ಉರ್ದುಂಬಿ ಬರ್ತಾರೆ, ನಾವೇನು ಯಾರಿಗೂ ದುಡ್ಡು ಕೊಟ್ಟು ಕರ್ಕೊಂಡ್ಬರ್ಬೇಕಾಗಿಲ್ಲ. ಹಾಗಾಗಿ ಈ ಒಂದು ಏನು ಅವರು ಇವತ್ತು ಚಾಲೆಂಜ್ ಮಾಡಿ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೋಗೋದಾದರೆ ಅವ್ರು ಯಾವ ಡೇಟ್ ಕೊಡ್ತಾರೋ ಅವತ್ತು ನಾವು ರೆಡಿ ಇರ್ತೀವಿ. ಆಮೇಲೆ ನೆಲಮಂಗಲ ತಾಲೂಕಿನ ತಾಲೂಕು ಮಟ್ಟದಲ್ಲಿ ಇದ್ರ ಬಗ್ಗೆ ಚರ್ಚೆ ಇಟ್ಕೊಳ್ಳಿ. ನಾವು ಎಲ್ಲ ವಿತ್ ರೆಕಾರ್ಡ್ಸ್, ನಮ್ಮ ಹತ್ರ ಸಾಕಷ್ಟು ರೆಕಾರ್ಡ್ ಇದ್ದೇವೆ. ಈ ನೀರು ಹಾನಿಕಾರಕ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿರ್ತಕ್ಕಂಥ ರಿಪೋರ್ಟ್ಗಳು I I C ಸೈಂಟಿಸ್ಟ್ಗಳು ಇಟ್ಟಿದ್ರೆ ಏನೂ ಇಲ್ಲ, ಇದು ಕರೆಕ್ಟ್ ಆಗಿದೆ ಅಂದಾಗೆ ಹನುಮಂತೇಗೌಡ ಏನು I I C ಸೈಂಟಿಸ್ಟಾ?